ಭೀಷ್ಮ ಎಂಟನೇದ ಮಗ.
ಅವ ಮರಿಗೆ ಮರಿಗೆ ಸತ್ತಾನ.
ಮರಿಗೆ ಮರಿಗೆ ಸತ್ತ ನಾವು ಹಂಗ ಸತ್ತಿಲ್ಲ.
ಮತ್ ನೀವು ಹಂಗ ಸಾಯ್ತೀರಿ, ಇವರು ಹಂಗ ಸಾಯ್ತಾರ.
ಮತ್ ಆ ಪೆಟೇಲ್ ಬರ್ಸಾವ್ರಿ ಮೊದಲು ಅವ್ನ ಕರಗಾಲ ಬಾಯಿ ಐತಿ, ನೀವು ಹೋಗತ್ತೀರಿ.
ಮರಿಗೆ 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 ಮಂದಿಗೆ ಬೇಯ್ಬೇಡ್ರಿ, ಬೇದ್ರಿ ಅಂದ್ರೆ ಹಂಗ ಆಕೈತಿ ನೋಡ್ದಾಗ ಅದು.
ಹಾ ಅದಕ್ಕೆ ಇರಲ್ರಿಪ್ಪ, ಸಣ್ಣದೊಂದು ಗುರುನುಡಿ ಹಾಕಿ ನಡೀಲಿ.
ಹಾ ಹಾ ಹಾ
ಮತ್ತೆ ನಾವು ನಾಳೆ ಕಾರ್ಯಕ್ರಮ ಬಂದು ಕೊಡ್ತೀವ್ರಿ. ಈಗ ಹೆಂಗೆ ದೈವದವ್ರು ಬಂದು ಕೂತೀರಲ್ಲ, ಇದೇ ರೀತಿ ನಮಗೆ ಪ್ರೋತ್ಸಾಹ ಇದ್ರ ಭೂಮಿ ತಲೆ ಮ್ಯಾಗ ಏಳ ಮಕ್ಕಳನ್ನ ಯಾಕ ಕೊಂದಾಳಂದಿ ಆಗಿನ ಗಳಿಗ್ಯಾಗ.
ಹಾ
ತಾಯಿ ತಾಯಿ ಅಲ್ಲ ನಾಯಿ ಅಂದಿ ನಿನ್ನ ಬಾಯಾಗ. ಏ ಏಳ ಮಕ್ಕಳ ಕೊಲ್ಲಬೇಕಾದ್ರ ಅದರದಾಗದ ಬ್ಯಾರೆ ಐತಿ. ಏ ಒಂದನೊಂದ ಟೈಮದೊಳಗ ಕೇಳ್ರಿ ಯಾವ ವಸಿಷ್ಠ ಋಷಿ ಆಶ್ರಮ ಇತ್ತ ಕೇಳ್ರಿ ಆಗಿನ ಗಳಿಗ್ಯಾಗ. ವಸಿಷ್ಠ ಋಷಿ ಆಶ್ರಮದೊಳಗ ಒಂದ ಆಕಳ ಇತ್ತು ಆಗ. ಆ ಆಕಳ ಮಾತ್ರ ಹೆಂಗ ಇತ್ತ ಕೇಳ್ರಿ ಆವಾಗ. ಕಾಮಧೇನ ಅಂತ ಅದರ ನಾಮಕರಣ ಇತ್ತು ಅದಕ್ಕಾಗ. ಅದನ್ನ ನೋಡಿದ ಅವ್ರ ಬಿಡ್ತಿದ್ದಿಲ್ಲೋ ತಮ್ಮ ಮನದಾಗ. ಏ ಅದೇ ಋಷಿ ಮಗ್ಗಲದೊಳಗ ಒಂದ ದಗದ ಆತು ಆಗ. ಅಷ್ಟ ವಸುಗಳ ಹೋಗಿ ನಿತ್ರ ಗುಡಿಸಲ ದಾಂಡ್ಯ ಇವ್ರ ಹೋಗಿ ಆಕಳ ನೋಡ್ರ ಕೇಳ್ರಿ ತಮ್ಮ ಕಣ್ಣಾಗ. ಆಕಳ ನೋಡಿದ ತಕ್ಷಣ ಒಟ್ಟ ಇವ್ರಿಗೆ ಕೇಳ್ರಿ ಆಗ. ಆಕಳ ತುಡಗ ಮಾಡ್ಬೇಕಂತ ವಿಚಾರ ಮಾಡ್ಯಾರ ಮನದಾಗ. ಮುಂದ ಏಳ ಮಂದಿ ಹಿಡದ ಜಗ್ಗತ್ತಿದ್ರು ಆವಾಗ. ಹಿಂದ ಕೈಯಾಗ ಒಂದ ಬಡಿಗೆ ತೊಂದ ಬಡಿತಿದ್ದ ಆವಾಗ. ಏ ಏಳ ಮಂದಿ ಜಗ್ಗತ್ತಿದ್ರು ಒಬ್ಬ ನಿತ್ತ ಬಡಿಯತ್ತಿದ್ದ. ಏ ಹಿಂದ ತಿರುಗಿ ಆಕಳ ತಿತ್ತು ಆವ. ಇದು ಕರ್ಕೊಂಡು ಮಾತ್ರ ತುಡಗ ಮಾಡಿ ಹೋದ್ರು ಆಕಳಿಗ.
ವಸಿಷ್ಠ ಋಷಿ ಬಂದ ಆಶ್ರಮದೊಳಗ ನೋಡತಾನು, ಆ ಆಕಳ ಮಾತ್ರ ಕಾಣಲಿಲ್ಲ ಅವನ ಕಣ್ಣಿಗ. ದಿವ್ಯ ದೃಷ್ಟಿದಿಂದ ನೋಡ್ಯಾನ ಕೇಳ್ರಿ ಒಂದೇ ಕ್ಷಣದಾಗ. ಅಷ್ಟ ವಸುಗಳ ಆಕಳ ಅಪಹರಣ ಮಾಡ್ಯಾರ ಅಂದ ಮ್ಯಾಗ. ಏ ಅವರ ಮುಂದ ಹೋಗಿ ನಿತ್ತ ಶ್ರಾಪ ಒಂದ ಕೂಡ ತಾನು. ನರ ಮಾನವರಾಗಿ ಜನ್ಮ ತಾಡ್ರಿ ಭೂಮಿ ತಲೆ ಮ್ಯಾಗ, ಕರ್ಮ ಎಲ್ಲ ನೀವ ಕಳೆದ ಬರ್ಬೇಕಂದು ಆವಾಗ. ಒಂದಗದಾಗ್ಯದ ರೀ.
ಹೆಂಗ ಹೇಳ್ಬೇಡ ಬೇಡ.
ಎಂಟು ಆಕ ಯಾವ ಅಷ್ಟು ಹಸುಗಳಂದ್ರೆ ಎಂಟು ಆಕಳುಗಳ.
ಹಾ.
ಆಕಳ ತುಡುಗು ಮಾಡ್ಲಕ್ ಹೋಗಿದ್ರಿ ಇವ್ರಲ್ಲಿ.
ಯಾರು?
ಅಷ್ಟು ಹಸುಗಳ ಕೂಡಿ ಆಕಳ ತುಡುಗು ಮಾಡಿ ತಗೊಂಡು ಹೋಗಿದ್ರು.
ಹಾ ಹಾ.
ವಶಿಷ್ಠ ಋಷಿ ಬಂದು ನೋಡ್ತಾನ ಆಶ್ರಮದೊಳಗೆ.
ಇಲ್ಲ ಆಕಳ
ಆ ಕಡೆ ಕಣ್ಣಿಗೆ ಕಾಣಲಿಲ್ಲ.
ತುಡುಗು ಮಾಡ್ಯಾರ.
ತನ್ನ ದಿವ್ಯ ದೃಷ್ಟಿದಿಂದ ನೋಡಿದ ಅಷ್ಟು ವಸ್ತುಗಳು ಆಕಳ ಅಪಹರಣ ಮಾಡ್ಯಾರ ಅನ್ನೋದು ಗೊತ್ತಾತ.
ಗೊತ್ತಾತ.
ಗೊತ್ತಾದ ತಕ್ಷಣ ಅವ್ರ ಮುಂದೆ ಹೋಗಿ ನಿಂತು ಹೇಳ್ತಾನ, ನನಗ ಗೊತ್ತಿರ್ಲಾರ್ದ ನನ್ನ ಆಕಳ ನೀವು ಹಿಂಗ ಅಪಹರಣ ಮಾಡಿರಿ ಅಂದ್ರೆ ಭೂಲೋಕದೊಳಗೆ ಮಾನವರಾಗಿ ಜನ್ಮ ತಾಡ್ರಿ, ಕರ್ಮ ಕಳೀರಿ, ನಿಮ್ಮ ಕರ್ಮ ಅನ್ನುವಂಥದ್ದು ನೀವು ಪದರಾಗಿರ್ಲಿ ಅಂದ.
ಏನತ್ತ? ಹಾ. ಹಾ. ಹಾ.
ನರ ಜನ್ಮ ನರ ಜನ್ಮ ತಾಡ್ರಿ ಶ್ರಾಪ ಕೊಟ್ಟ.
ಶಾಪ್ ಕೊಟ್ಟ.
ಅವಾಗ ಅಂದ್ರೆ ಇವರು ನಮ್ಮ ಕರ್ಮ ಕಳೆಯವರಲ್ಲ, ನರ ಮಾನವರಾಗಿ ಹುಟ್ಟುದವಲ್ಲ ಅದು ತಿಳ್ಕೊಂಡು ಒಂದು ದಗದ ಮಾಡಿದ್ರು.
ಹಾ. ಏನ?
ಇರ್ಲಿ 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 ಸಮಾಧಾನ. ಸಂಜೋಣ್ಣ ಕೆಟ್ರಿಗೆ ಹಾಂ ರೀ ಹನ್ನೊಂದು ರೂಪಾಯಿ ಕೊಟ್ಟಾರೆ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದೆ. ನಿಮ್ಮ ಯೂಟ್ಯೂಬ್ ನೋಡ್ಕೋರಿ, ಓ ಡಬ್ ಹಾಕ್ಯಾನ ಹೇಳ್ರಿ, ಇಬ್ರು ಆಗ್ಯಾರ ಅವ್ರು.
ಹಾ ಮುಂದೆ
ಅದಕ್ಕೆ ಯಾವ ಆಕಳ ನೋಡಿದ ತಕ್ಷಣ ವಶಿಷ್ಠ ಋಷಿ ಶ್ರಾಪ ಕೊಟ್ಟ, ಕೈಕಾಲಿಗೆ ಬಿದ್ದು ಅಳ್ಳಾಕತ್ರ ಎಂಟು ಮಂದಿ.
ಏನತ್ತಾರು?
ನೋಡು, ನಮಗೆ ಶ್ರಾಪ ಕೊಡಬೇಡ, ಶ್ರಾಪ ತಕ್ಕೋ ಇದನ್ನ ಹೊಳ್ಳಿ ಅಂದ್ರೆ.
ಹಾ ಹಾ.
ಅವಾಗ ಹೇಳ್ತಾನ ವಶಿಷ್ಠ ಋಷಿ, ಋಷಿ ಆಡಿದ ಮಾತು ಹುಸಿ ಹೋಗಂಗಿಲ್ಲ,
ಏನತ್ತ? ಕೊಟ್ಟ ಮಾತು ತಿರುಗಿ ತೋಳ ಬರಂಗಿಲ್ಲ,
ಬರಂಗಿಲ್ಲ. ನೀವು ಜನ್ಮ ತಾಳಬೇಕು ಖರೆ.
ಹಾ.
ಇದಕ್ಕೆ ನಿಮ್ಮ ಪಾಪ ಲೌಕರ ಕಳ್ಕೊಬೇಕಾದ್ರೆ ಗಂಗಾದೇವಿನ ಕೂತಾಕಿ ಕಾಲಿಗೆ ಬಿದ್ದಾಕಿನ ಕೇಳ್ಕೋರಿ, ನಮ್ಮ ಪಾಪಿಗೆ ಮುಕ್ತಿ ಕೊಡುವ ನೀ ಅಂತ ಹೇಳಿಕಿನ ಕೇಳ್ಕೊಂಡ್ರಿ ಅಂದ್ರೆ ನಿಮ್ಮ ಪಾಪಕ್ಕೆ ಮುಕ್ತಿ ಆಗ್ತತಿ ಅಂದ.
ಹಾ. ಅವಾಗ
ಅವಾಗ ಓಡಿ ಹೋಗಿ ಗಂಗಾದೇವಿನ ಕೇಳ್ತಾರೆ, ನೀ ಹೇಳ್ತಿ ಅವು ಅದ ತಾಯೋ ಏನ ನಾಯೋ ಅಂತ ನೀ ಕೇಳ್ತಿ.
ಏನತ್ತ? ಹಾ.
ಸ್ವತಃ ತಮ್ಮ ಪಾಪ ತೊಳ್ಕೊಲಾಕ ಶಾಪ ಮುಕ್ತ ಆಗಲಕ್ಕ ನನ್ನ ಹತ್ಯಾಕ ಬಂದಿರಿ ನೀವು.
ಹಾ. ಹಾ.
ಹೆಂಗ ಇವ ನಮಗ್ರೆ ಋಷಿ ಶ್ರಾಪ ಆಗ್ಯದ, ಈ ಶಾಪ ಮುಕ್ತ ಮಾಡ್ಬೇಕಾದ್ರೆ ನಿನ್ನಿಂದ ಆಗ್ತತಿ ಅಂತ ಹೇಳ್ಯಾರ.
ಹೆಂಗ? ಆಗೇತಿ ಹೇಳ್ಯಾರ.
ಅಂದಾಗ ಅವಾಗ ಹೊಟ್ಟಿಲೆ ಹುಟ್ಟಿದ ಬಿಡ್ತನ ಕರೆ ಬೆನ್ನಿಗೆ ಬಿದ್ದದ ಬಿಡಂಗಿಲ್ಲ ತಿಳ್ಕೊಂಡ ಯಾವ ನನ್ನ ತಾಯಿ ಗಂಗಾದೇವಿ ಹೇಳ್ತಾಳ, ನನ್ನಿಂದ ನಿಮ್ಮ ಶಾಪು ಶಾಪ ಆಗೋದಿತ್ತಂದ್ರೆ ನಾ ನಿಮಗೆ ನಾನು ಒಂದು ಯೌವನದ ಹುಡುಗಿಯಾಗಿ ನನ್ನ ಹೊಟ್ಟೆ ಒಳಗೆ ನಿಮಗೆ ಜನ್ಮ ಕೊಡ್ತೇನೆ ಅಂದಳಾಕಿ.
ಹೆಂಗ ಮಾಡ್ತಿ ಮಾಡ. ಹಾ. ಹಾ ಕೊಡ್ತೇನೆ.
ಆವಾಗ ಒಂದು ಅಗದಾತ್ರಿಪ, ಒಂದು ಯೌವನದ ಹುಡುಗಿಯಾಗಿ ಒಂದು ನದಿ ದಂಡಿಗೆ ಸ್ನಾನ ಮಾಡ್ತಿದ್ದಳ.
ಏನ? ಅಲ್ಲಿ
ಶಂತನು ಅಂತ ಹೇಳಿ ರಾಜ ಹಾದ ನಡೆದಿದ್ದ.
ಅವ ಯಾವ ರಾಜ ಆತ ನೋಡಿ ಉತ್ತಮ.
ಅವ ಯಾವ ರಾಜ ಅಲ್ಲ, ಶಂತನು ರಾಜ. ಕೂಸ ಬರ್ಕೊ,
ಹಾ ಬರ್ಕೊಂಡಾನ.
ತಲಿ ಕೆಟ್ಟೈತ್ರಿ ಅವಂದು.
ಶಂತನು ರಾಜ ಅಂತ ಹೇಳಿ ಇದ್ದ.
ಹಾ
ಆಕಿ ಮ್ಯಾಲ ಮೋಹಿತ ಹೋದ.
ಮನಸ್ಸು ಮಾಡಿದ.
ಮನಸ್ಸು ಮಾಡಿದ. ಮನಸ್ಸು ಮಾಡಿದ ತಕ್ಷಣ ಹೇಳ್ತಾಳ ಯಾರ? ಗಂಗಾದೇವಿ.
ಏನತ್ತ?
ರಾಜ, ನಾನೇನು ಲಗ್ನ ಆಗ್ತಾನ ಖರೆ, ನಂದು ಒಂದು ಕರಾರ.
ಕಂಡೀಷನ್ ಐತಿ.
ಹೆಂಗ?
ಹಾ
ನಿನ್ನ ಲಗ್ನ ಆಗ್ತಾನಿಲ್ಲ ಅಂದಿಲ್ಲ ಖರೆ, ನಾ ಏನು ಭೀ ಮಾಡಿದ್ರೆ ನೀ ಗಪ್ಪ ಕುಂಡ್ರಬೇಕ, ತಿರುಗಿ ಮಾತಾಡಲ್ಲ.
ಹಾ ನನಗೆ ತಿರುಗಿ ಮಾತಾಡಂಗಿಲ್ಲ,
ನನಗೆ ತಿರುಗಿ ನೀ ವಾದ ಹಾಕಿದೆ ಅಂದ್ರೆ ಅಂದ ನೀನು ನಾ ಬಿಟ್ಟು ಹೋಗಕ್ಕೆ.
ಬಿಟ್ಟು ಹೋಗಕ್ಕೆ
ಅವಾಗ ಇವ ಆಕಿ ಮ್ಯಾಲ ಮೋಹ ಆಗಿದ್ದಲ್ರಿ, ಮಾಯ ಶೀರಿದನಿಯಾಗಿದ್ರ ಕಣ್ಣ ಬೆಳಗಾಗಿದ್ದು ಈ ಮದರಿ ಶಂತನು.
ನಿರ್ವಾಣ ಇಲ್ಲ.
ಇದ್ರ ಇವ್ರದಾಗದು ಹಂಗದಾವ್ರಿ.
ಹಾ ಅದಕ್ಕೆ ಹಾ ನೀ ಏನ್ ಮಾಡ್ರು ಗಪ್ಪ ಇರ್ತಾನಂದವ
ಹಾ ಅದಕ್ಕ ಆಯ್ತು ತಗೋ ಅಂದ. ನೀ ಏನ್ ಮಾಡ್ರು ಗಪ್ಪ ಇರ್ತನತ್ ವಚನ ಕೊಟ್ಟ.
ಕೊಟ್ಟ.
ಮುಂದೆ ಕೆಲವೊಂದು ದಿನ ಕಳೆದು ಅದ ಯಾವ ಮೋಹಿನಿ ಯಾವ ನಮ್ಮ ಯೌವನದ ಹುಡುಗಿಯಾಗಿ ನಿಂತಿರುವಂಥ ಗಂಗಾ ಕೆಲವೊಂದು ದಿನ ಕಳೆದಳು, ಗರ್ಭವತಿ ಆದಳ.
ಏನ್ ಮಾಡ್ಯಾಳ? ಹಾ
ಒಂದೇ ಮಗ ಜನ್ಮ ಕೊಟ್ಟಳೆ.
ಹಾ
ಒಂದು ಮ ಮತ್ತೆ ಇವ್ರು ಶಾಪ ಮುಕ್ತಿ ಮಾಡ್ಬೇಕಾಗಿತ್ತಲ್ಲ, ಅದಕ್ಕೆ ಒಂದು ಮಗನ ತಗೊಂಡಳು.
ಅವಕ್ಕೆ ಮುಕ್ತಿ ಕೊಡ್ಬೇಕಾಗಿತ್ತ. ಹಾ
ಒಂದು ಮಗುವಿಗೆ ಜನ್ಮ ಕೊಟ್ಟ ತಕ್ಷಣ ಈ ಕಡೆ ಹುಟ್ಟಿದ ತಕ್ಷಣ ಗಂಗಾ ನದಿ ಒಳಗೆ ಹೋಗಿ ಮುಣುಗಿಸಿ ಮುಕ್ತಿ ಕೊಟ್ಟು ಬಿಡ್ತಿದ್ದಳಾಕಿ.
ಕೊಂದು ಬಿಟ್ಲ.
ಆತನ ಕೊಂದಿಲಾಕಿ ನಿಮಗ ಮುಕ್ತಿ ಕೊಟ್ಟಾಳಾಕೆ.
ಆತುರ್ನ ಮುಕ್ತಿ ಕೊಟ್ಟಾಳ.
ಹುಟ್ಟಿದ ತಕ್ಷಣ ನೀರ್ನ್ಯಾಗ ಒಂದೊಂದು ಓದ ಮುಣುಗಿಸ್ತಿದಳು.
ಹಾ
ಹಿಂಗ ಏಳು ಮಕ್ಕಳ ನೀರಿನೊಳಗೆ ಮುಣುಗಿಸಳ.
ಮುಣಗಿಸಿಳ.
ಮುಕ್ತಿ ಅವ್ರದ್ದು ಶಾಪ ಅವ್ರದ್ದು ಶಾಪ ಶಾಪ ಆತ ಏಳು ಮಂದಿಗೆ.
ಹಾ
ಎಂಟನೇದ ಮಗ ಹುಟ್ಟಿದ್ದ, ಕೈ ಒಳಗೆ ತಗೊಂಡ ಗಂಗಾ ನಡೆದಿಳಪ್ಪ.
ಹಾ
ಇವ್ ಬಂದ ಅಡ್ಡಿ ಹಚ್ಚಿದ ನೋಡ್ರಿ ರಾಜ, ಎಂಥ ತಾಯ ನೀನು, ಏಳು ಮಕ್ಕಳನ್ನ ಹೋದ ನೀರಾಗ ಹೋದ ಕೊಂದಿ, ಇವ್ ಎಂಟನೇದವ ಇವನ್ರಿ ಒಬ್ಬನ ಬಿಡ್ಲ ಅಂದಳಕಿ.
ರಾಜ ತಿರುಗಿ ಮಾತಾಡಂಗಿಲ್ಲ. ಹಾ ತಿರುಗಿ ಮಾತಾಡಿದ.
ಬಿಡ್ಲ ಅಂತೇಳಿ ತಿರುಗ ಮಾತಾಡ್ದ. ಅವಾಗ ಒಂದು ಮಾತು ಹೇಳಕ್ಕೆ, ಏ ರಾಜ ಅಂದಳಕಿ, ನೀ ಠರಾವ್ ಏನಾಗೈತಿ ನನಗ ನಿನಗ ನನಗೆ ಇದರ ವಾದ ಹಾಕಿದ್ರೆ ನೀನು ಬಿಟ್ಟು ಹೋಗ್ತಾನಂದನ್ನೇ.
ಠರಾವೇನಾಗೈತಿ? ಹಾ ನಾ ಈಗ ಮಾತಾಡಿದಿ.
ತನ್ನ ಅಸಲಿ ರೂಪದಾಗ ಎದ್ದು ನಿತ್ತಳು ಸಾಕ್ಷಾತ್ ಗಂಗಾಗಿ.
ಹಾ ಹಾ ಎಂಟನೇದವ.
ಅವಾಗ ಹೇಳ್ತಾಳು, ವಶಿಷ್ಠ ಋಷಿ ಶ್ರಾಪ್ ಇತ್ತು ಇವ್ರಿಗೆ ಎಂಟು ಮಂದಿಗೆ ಅನಾಂಟ್ಲೇನ ಇವ್ರ ಶಾಪ ಮುಕ್ತಿ ಸಂಬಂಧ ಗಂಗಾನ ಅವತಾರ ನಾ ಹಿಂಗೆ ತಾಳ್ಬೇಕಾತಿಪ್ಪ.
ಹಾ
ಏಳು ಮಂದಿಗೆ ಶಾಪ ಮುಕ್ತಿ ಲೌಕರ ಆತ ಖರೆ, ಎಂಟನೇದವಂಗ ಆಗ್ಲಿಲ್ಲ.
ಎಂಟನೇದವ.
ಯಾಕೆ ಆಗ್ಲಿಲ್ರಿ?
ಹಾ
ಆಕಳ ಏಳು ಮಂದಿ ಕೂಡ್ಯಾನ ಮುಂದೆ ಹಿಡಿದು ಹಗ ಹಿಡಿದು ಜಗತ್ತಿದ್ರಲ್ಲ, ಇವ್ರ ಮುಂದೆ ಹಿಡಿದು ಜಗತ್ತಿದ್ರು.
ಹಾ
ಎಂಟನೇದವ ಬಡಿಗೆಲೆ ಬಡ್ದಿದ್ದ ಆಕಳ ಶಾಪ ಕೊಟ್ಟಿತ್ತವಂಗ.
ಹಾ ಹಾ ಹಾ
ನನ್ನ ನೀ ಹಿಂಗ ಬಡದದಿ ಅಂದ್ರ ನಾ ಎಟ್ಟು ಮರಿಗೆ ನೋಡ, ನೀನು ಇಟ್ಟು ಮರಗಬೇಕಂತ ಶ್ರಾಪ ಕೊಟ್ಟಿತ್ತದ ಆಕಳ.
ಹಾ ಅಟ್ಟ. ಹಾ
ಅವನ ಎಂಟನೇದ ಪುತ್ರ ಯಾರ? ಭೀಷ್ಮ ಜನ್ಮ ತಾಳಿದ ಗಂಗಾನ ಹೊಟ್ಟಿಲೆ.
ಕೇಳಪ್ಪ,
ಗಂಗಾನ ಪುತ್ರ ಭೀಷ್ಮ ಎಂಟನೇದ ಮಗ.
ಅವ ಮರಿಗೆ ಮರಿಗೆ ಸತ್ತಾನ.
ಮರಿಗೆ ಮರಿಗೆ ಸತ್ತ ನಾವು ಹಂಗ ಸತ್ತಿಲ್ಲ.
ಮತ್ ನೀವು ಹಂಗ ಸಾಯ್ತೀರಿ, ಇವರು ಹಂಗ ಸಾಯ್ತಾರ.
ಮತ್
ಪೆಟೇಲ್ ಬಾರ್ಸಾವ್ರಿ.
ಮರಿಗೆ ಮರಿಗೆ ಮರಿಗೆ
ಮೊದಲ ಅವನ ಕರಗಾಲ ಬಾಯಿ ಐತಿ, ನೀವು ಹೋಗತ್ತೀರಿ.
ಮಂದಿಗೆ ಬೇಯ್ಬೇಡ್ರಿ, ಬೇದ್ರಿ ಅಂದ್ರೆ ಹಂಗ ಆಕೈತಿ ನೋಡ್ದಾಗ.
ಹಾ ಅದಕ್ಕೆ ಇರಲ್ರಿಪ್ಪ, ಸಣ್ಣದೊಂದು ಗುರುನುಡಿ ಹಾಕಿ ನಡೀಲಿ, ಮತ್ತೆ ನಾವು ನಾಳೆ ಕಾರ್ಯಕ್ರಮ ಬಂದು ಕೊಡ್ತೀವ್ರಿ.
ಹಾ ಹಾ ಹಾ.
ಈಗ ಹೆಂಗೆ ದೈವದವ್ರು ಬಂದು ಕೂತಿರಲ್ಲ, ಇದೇ ರೀತಿ ನಮಗೆ ಪ್ರೋತ್ಸಾಹ ಕೊಡ್ಬೇಕಾಗಿ ಕಳ್ಕಳಿ ವಿನಂತಿ.
ಹಾ ಮುಗಿಸಿ.
ನಮಗೆ ಮುಂದೆ ಕಾರ್ಯಕ್ರಮಕ್ಕೆ ಹೋಗೋದದ ರೀ. ಇಂದು ಬೆಳತನ ಮತ್ತೆ ಕಾರ್ಯಕ್ರಮ ಮಾಡ್ಬೇಕಾಗೈತ್ರಿ. ಚತ್ಯಾನ ನಿದ್ದಿಲ್ಲ, ಒಂದು ತಾಸು ನಿದ್ದೆ ಮಾಡ್ತೀವಿ ಗಾಡ್ಯಾಗ ಹೋಗುತ್ತಾನ ಆ ಕಡೆ ಹಾಡ್ಕೋತ ನಡ್ರಿ.
ಹಾ ನಡಿ.
ಹುಡುಗಿ ಋಣದೋಳು ಬಂದ ಹುಡಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡಗ ದುಡಿತು, ಋಣ ಇರುತ್ತಾನ ದುಡದು ದುಡದು ಮಾಡಿತು ಆ ಹುಡುಗಿ.
ಹೇ ದುಡದು ದುಡದು ಮಾಡಿ ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಋಣ ಇರುತ್ತಾನ ದುಡದು ದುಡದು ಮಡಿತುವ.
ನಾ ಯಾರೆಂಬುದೆಲ್ಲಿ ಕೋನ ಹಿಡಿತು, ಮರವಿನ ಮನಿ ಒಳಗ ಆರ ಮಕ್ಕಳ ಹಡಿತು, ಮರವಿನ ಮನಿ ಒಳಗ ಆರ ಮಕ್ಕಳ ಹಡಿತು, ಕರ್ಮದ ಗಂಟ್ವತ್ತ ಕೈ ಬಿಟ್ಟ ನಡೀತು, ಕರ್ಮದ ಗಂಟ್ವತ್ತ ಕೈ ಬಿಟ್ಟ ನಡೀತು, ಋಣ ಇರುತ್ತಾನ ದುಡದು ದುಡದು ಮಡಿತು ಆ ಹುಡುಗಿ.
ಋಣದೋಳು ಬಂದ ಹುಡುಗ ದುಡಿದು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಹೆಂಡರ ಮಕ್ಕಳ ನನ್ನವರೆಂದು ನುಡಿತು, ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿ ತಡಿತುವ, ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿ ತಡಿತುವ, ಪುಣ್ಯ ತೀರಿದ ಮೇಲೆ ಪಣತಿ ಒಡಿತುವ, ಪುಣ್ಯ ತೀರಿದ ಮೇಲೆ ಪಣತಿ ಒಡಿತುವ, ಋಣ ಇರುತ್ತಾನ ದುಡದು ದುಡದು ಮಡಿತುವ ಆ ಹುಡುಗಿ.
ದುಡದು ಋಣದೋಳು ಬಂದ ಹುಡುಗ ದುಡಿದು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಲಕ್ಷ ಚೌರ್ಯಾಸಿ ಜನ್ಮದಾಕಿ ಹೊಡಿತುವ, ಅರುವಾದಾಗ ಗುರುವಿನ ಪಾದ ಹಿಡಿತುವ, ಅರುವಾದಾಗ ಗುರುವಿನ ಪಾದ ಹಿಡಿತುವ, ಮರಣ ರೈತಾಗಿ ಮನ ಮುಕ್ತಿ ಪಡಿತುವ, ಮರಣ ರೈತಾಗಿ ಮನ ಮುಕ್ತಿ ಪಡಿತುವ, ಋಣ ಇರುತ್ತಾನ ದುಡದು ದುಡದು ಮಡಿತುವ ಹುಡುಗಿ
ದುಡದು ಮಡಿತುವ. ಋಣದೋಳು ಬಂದ ಹುಡುಗ ದುಡಿತುವ. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ. ಋಣ ಇರುದಾನ ದುಡದು ದುಡದು ಮಡಿತುವ.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತು ಹುಡುಗಿ.
ಋಣದೋಳು ಬಂದ ಹುಡುಗ ದುಡಿತುವ. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ. ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಮಹಾರಾಷ್ಟ್ರಕ್ಕ ಮಂಗಳೂರು ಬೆಳೀತು. ಆದಿಶಕ್ತಿ ಪ್ರಸಾದ ಅಂಗಕ್ಕ ಬೆರೆತು. ಆದಿಶಕ್ತಿ ಪ್ರಸಾದ ಅಂಗಕ್ಕ ಬೆರೆತು. ಮೋಹನ್ ದಾಸರ ಕವಿತಕ ಕಣ್ಣ ತೆರೆತು. ಮೋಹನ್ ದಾಸರ
ಕವಿತಕ ಕಣ್ಣ ತೆರೆತುವ. ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಹುಡುಗಿ ಋಣದೋಳು ಬಂದ ಹುಡುಗ
ದುಡಿತುವ. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ. ಋಣ ಇರುತ್ತಾನ ದುಡದು ದುಡದು ಮಡಿತುವ.